ಹೇಳು ಮಂಜು, ಅಲ್ಲಿ ಸುಮ್ಮನೆ ಜನಗಳು ನಿಂತ್ಕೊಂಡ್ಬಿಟ್ರೆ ನಮ್ಗೆ ಜೀಪ್.
ಅಲ್ಲಿ ಎಲ್ರಿಗೂ ನಮಸ್ಕಾರ, ಲಾಗಿನ್ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಮಂಜೇಶ್. ಎಸ್, ಇವತ್ತು ಹಿಮವಾದ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಇವತ್ತು ನಾವು ಬಂದಿದ್ದೀವಿ. ಬಟ್ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಜನ ಇದ್ದಾರೆ ಇಲ್ಲಿ. ಸೊ ಇವತ್ತು ಈ ವಿಡಿಯೋ ಏನಕ್ಕೆ ಮಾಡ್ತಾ ಇದ್ದೀನಿ ಅಂತಂದರೆ, ಸಿಕ್ಕಾಪಟ್ಟೆ ಜನ ಇದ್ದಾರೆ, ಬಟ್ ಅವ್ರುಗಳು ಬಸ್ಗಳಿಗೆ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ತುಂಬ ಸುಸ್ತು ಪಡ್ತಾ ಇದ್ದಾರೆ. ಆ ವಿಡಿಯೋನ ನಿಮ್ಗೆ ಹಾಕಿರ್ತೀನಿ ನಾನಿಲ್ಲಿ. ಸೊ ಅದಕ್ಕೆ ಇವಾಗ ನಾವು ಬೆಟ್ಟದ ಮೇಲೆ ಜೀಪಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು, ಜೀಪಲ್ಲಿ 800 ರುಪೀಸ್ ಅಂತ ಹೇಳಿದ್ದಾರೆ, ಜೀಪಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ನೋಡೋಣ ಮುಂದೆ ಜರ್ನಿ ಹೇಗಿರುತ್ತೆ ಅಂತ ಕಂಪ್ಲೀಟ್ ವೀಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ.
ಉಫ್, ಸಿಕ್ಕಾಪಟ್ಟೆ ಜನ ಇದ್ದಾರೆ, ಜನ ಸಾಗರ. ಪಾಪ ಎಲ್ಲ ಕ್ಯೂ ಅಲ್ಲಿ ಬಿಸಿಲಲ್ಲಿ ನಿಂತಿದ್ದಾರೆ. ಇನ್ನೊಂದೇನು ವಿಶೇಷತೆ ಇಲ್ಲಿ ಅಂತಂದರೆ, ಇಲ್ಲಿ ಮಾತ್ರ ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲು, ಸಿಕ್ಕಾಪಟ್ಟೆ ಬೆವ್ತೋಗ್ತೀವಿ. ಆದರೆ ಬೆಟ್ಟದ ಮೇಲೆ ಹೋಗ್ತಿದ್ದಂಗೆ ಫುಲ್ಲು ಚಳಿ, ಹಿಮ ಹಿಮ ತುಂಬ ಹತ್ರದಲ್ಲಿರುತ್ತೆ, ಅಷ್ಟು ತುಂಬ ಚೆನ್ನಾಗಿರುತ್ತೆ ಮಾತ್ರ ನೋಡೋದಕ್ಕೆ ವೆದರು. ಆಮೇಲೆ ಇನ್ನೊಂದು ಸ್ಪೆಷಲ್ ಏನಂತಂದರೆ, ದೇವಸ್ಥಾನದ ಹತ್ರ ಆನೆ ಕೂಡ ಬರುತ್ತಂತೆ, ಕಾಡಾನೆ. ಸೊ ಅದನ್ನು ನಿರೀಕ್ಷೆ ಇಟ್ಕೊಂಡು ಹೋಗ್ತಾ ಇದ್ದೀನಿ, ಬರುತ್ತೇನೋ ಅಂತ. ಸೊ ಆಮೇಲೆ ಇನ್ನೊಂದು, ಇಲ್ಲಿ ಬಸ್ಗಳು KSRTC ಬಸ್ಗಳನ್ನೇ ಬಿಟ್ಟಿದ್ದಾರೆ. One by one bus, one by one ಬರ್ತಾನೆ ಇರುತ್ತೆ. ಬಟ್ ಕ್ಯೂ ಸಿಸ್ಟಮಲ್ಲಿ ನಿಂತ್ಕೋಬೇಕು ಬಸ್ ಹತ್ತಬೇಕು ಅಂತಂದರೆ. ಇನ್ ಕೇಸ್ ಏನಾದರೂ ಬಸ್ಸಲ್ಲಿ ಆಗಲಿಲ್ಲ, ತುಂಬ ಕ್ಯೂ ನಿಂತ್ಕೋಬೇಕು ಅಂತ ಅನ್ಸಿದ್ರೆ, ಜೀಪಿಗೆ ಪರ್ ಫ್ಯಾಮಿಲಿಗೆ 800 ರುಪೀಸ್ ತೊಗೊತಾರೆ. ಅವರೇ ಕರ್ಕೊಂಡೋಗಿ ಕರ್ಕೊಂಡು ಬರ್ತಾರೆ ಕೆಳಗೆ. ಸೊ ಮೊದಲು ವೆಹಿಕಲ್ಸ್ ಬಿಡ್ತಿದ್ರಂತೆ, ಇವಾಗ ವೆಹಿಕಲ್ಸ್ನ ಬ್ಯಾನ್ ಮಾಡಿದ್ದಾರೆ. ಅಂದರೆ ವೆಹಿಕಲ್ಸ್ಗಳು ಯಾವುದು ಮೇಲೆ ಬಿಡಬಾರ್ದು ಅಂತೆಲ್ಲ ಹೇಳಿ ಈಗ ಕೆಳಗಡೆನೇ ಕಾರ್ ಪಾರ್ಕಿಂಗ್ ಇರುತ್ತೆ, ಹಾಗೆ ವೆಹಿಕಲ್ಸ್ ಕೂಡ ಪಾರ್ಕಿಂಗ್ ಇರುತ್ತೆ. ಕೆಳಗಡೆ ಪಾರ್ಕ್ ಮಾಡಿ ಕ್ಯೂ ನಿಂತ್ಕೊಂಡು ಬಸ್ಸಿಗೆ ವೆಯ್ಟ್ ಮಾಡಿ ಆಮೇಲೆ ಬಸ್ ಹತ್ಕೊಂಡು ಮೇಲೆ ಹೋಗ್ಬೇಕಾಗ್ತದೆ. ಮಾತ್ರ ತುಂಬ ಅದ್ಭುತವಾದ ಎಕ್ಸ್ಪೀರಿಯೆನ್ಸು. ಸೊ ಬಟ್ ಇಲ್ಲಿಗೆ ಒಂದು ಖುಷಿ ಏನಂತಂದರೆ, ಹಿಮವಾದ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಮೇಲ್ಗಡೆ ಹೋಗಿ ನಾವು ನೋಡಿ, ಇದು ಜೀಪು. ಜೀಪಲ್ಲಿ ಒಂದು ಫ್ಯಾಮಿಲಿಗೆ 800 ರುಪೀಸ್ ತೊಗೊತಾರೆ.
ಇವತ್ತು ನಾವು ಜೀಪಲ್ಲಿ ಹೋಗಿದ್ದೀವಿ. ಇವರು ಹೊರಡ್ತಾ ಇದ್ದೀವಿ. ಇವರು ಜೀಪ್ ಡ್ರೈವರು. ಸರ್ ನಮಸ್ತೆ.
ನಮಸ್ತೆ ಸರ್.
ನಿಮ್ಮ ಹೆಸರು?
ಮಲ್ಲೇಶ್ ಅಂತ ಸರ್.
ಮಲ್ಲೇಶ್ ಅಂತ. ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ?
ಸರ್, 4 ವರ್ಷದಿಂದ ಮಾಡ್ತಾ ಇದ್ದೀವಿ.
4 ವರ್ಷದಿಂದ ಮಾಡ್ತಿದ್ದೀರಾ. ಜನಗಳು ಬರ್ತಾ ಇದ್ದಾರಾ?
ಬರ್ತಾ ಇದ್ದಾರೆ ಸರ್, ತುಂಬಾ ಜನ ಬರ್ತಾ ಇದ್ದಾರೆ ವೀಕೆಂಡಲ್ಲೆಲ್ಲ.
ಹಾಂ ಹಾಂ. ಮಧ್ಯ ಯಾವಾಗಾರು ಹೋಗ್ಬೇಕಾದ್ರೆ ಪ್ರಾಣಿಗಳೇನಾದ್ರು ಸಿಗುತ್ತೆ?
ಸಿಗ್ತಾ ಇರ್ತವೆ ಸರ್. ಟೈಗರ್ ಸಿಗ್ತಾ ಇದೆ, ಆನೆ ಸಿಗ್ತಾ ಇದೆ, ಲೆಪರ್ಡ್ ಸಿಗ್ತಾ ಇದೆ, ಕರಡಿ ಸಿಗ್ತಾ ಇದೆ.
ಓಕೆ.
ಎಲ್ಲರಿಗೂ ಸಂತೋಷ ಆಗ್ತಾ ಇದೆ.
ಎಲ್ಲರೂ ಖುಷಿ ಇದೆ.
ಖುಷಿ ಇದೆ ಸರ್.
ಓಕೆ.
ಇನ್ನೇನು ನಮ್ಮ ವ್ಯಾನ್ ಹೊರಡಬೇಕು ಆಲ್ಮೋಸ್ಟ್. ಇನ್ನೇನು ಅಲ್ಲಿ ದೊಡ್ಡ ಸ್ವಲ್ಪ ಸ್ವಲ್ಪ ಜಗಳ ನಡೀತಾ ಇದೆ. ಏನಕ್ಕೆ ಅಂತ ಗೊತ್ತಿಲ್ಲ ಸರಿಯಾಗಿ ನನಗೆ ಜಗಳ, ಬಟ್ ಸ್ವಲ್ಪ ಜಗಳ ಸ್ಟಾರ್ಟ್ ಆಯಿತು ಅಲ್ಲಿ. ಏನಕ್ಕೆ ಅಂತಂದರೆ, ಅಲ್ಲಿ ಜೀಪ್ ಬಿಟ್ಟರೆ ಬಸ್ಸಲ್ಲಿ ಹೋಗೋರು ಏನು ಮಾಡ್ತಾರೆ, ಬಸ್ ಕತ್ಲಿ ಜನ ಅಂತ ಥರ ಏನೋ ಜಗಳ ಮೇ ಬಿ ಅದು ಅಂದ್ಕೊಂಡಿದ್ದೀನಿ ಅದಿರ್ಬೋದು ಅಂತ. ಈಗ ನನ್ನ ಜರ್ನಿ ಸ್ಟಾರ್ಟ್ ಆಗಿದೆ.
ಈಗ ಹೋಗ್ತಾ ಘಾಟ್ ಸೆಕ್ಷನ್ ಸ್ಟಾರ್ಟ್ ಆಗುತ್ತೆ. ಆ ಡ್ರೈವರ್ ಹೇಳಿದ್ರು ನನಗೆ, ಇಲ್ಲಿ ಹೋಗ್ತಾ ಹುಲಿ, ಚಿರತೆ, ಹಾಗೆ ಆನೆಗಳು, ಕರಡಿ ಎಲ್ಲ ಕಾಣಿಸುತ್ತೆ ಅಂಥೇಳಿ. ನಾನು ಆ ನಿರೀಕ್ಷೆಯಲ್ಲೇ ಹೋಗ್ತಾ ಇದ್ದೀನಿ, ಏನಾದರೂ ಕಾಣ್ಬೋದೇನೋ ಅಂತ.
ಓ ಸಿಂಹ.
ಜೀಪಲ್ಲಿ ಒಂಥರ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಇರುತ್ತೆ ಕಣ್ರಿ. ಯಾಕೆಂತಂದರೆ ಬಸ್ಸಲ್ಲಿ ಒಳಗೆ ಕೂತ್ಕೊಂಡ್ಬಿಡ್ತೀವಿ, ಆದರೆ ಜೀಪಲ್ಲಾದರೆ ಫುಲ್ ಸುತ್ತಮುತ್ತ ವಾತಾವರಣ ನೋಡ್ಬೋದು, ಈ ಥರ ಎಲ್ಲ ವಾತಾವರಣ ನೋಡ್ಬೋದು. ಸೊ ಈಗ ಘಾಟ್ ಸೆಕ್ಷನ್ ಶುರು ಆಯಿತು. ನಾನಂತೂ ಫುಲ್ ಕ್ಯೂರಿಯಾಸಿಟಿಯಲ್ಲಿದ್ದೀನಿ. ಇನ್ನೇನೋ ಬೆಟ್ಟ ಇಲ್ಲಿ ಹೋಗ್ತಿದ್ದಂಗೆ ಆ ಕೆಳಗಡೆ ಬೆಟ್ಟದ ಕೆಳಗೆ ಏನು ಬಿಸಿಲಿತ್ತು, ಇಲ್ಲಿಂದ ಹೋಗ್ತಿದ್ದಂಗೆ ಈಗ ಕೂಲ್ ಸ್ಟಾರ್ಟ್ ಆಗ್ತಾಯಿದೆ. ಒಂಥರ ತಣ್ಣಗಾಗ್ತಾಯಿದೆ ವಾತಾವರಣ, ಚಳಿ ಆಗ್ತಾಯಿದೆ. ಆಮೇಲೆ ಇನ್ನೊಂದೇನು ಎಕ್ಸ್ಪೀರಿಯೆನ್ಸ್ ಅಂತಂದರೆ, ಜರ್ನಿ ಮಾಡ್ತಾ ಇರಬೇಕಾದ್ರೆ ನೋಡಿ ಕೆಳಗಡೆ ಬೆಟ್ಟ ಕಾಣ್ತಾಯಿದೆ, ಸಖತ್ತಾಗಿ ಕಾಣುತ್ತೆ. ಇನ್ನು ಮೇಲೋಗುತ್ತೆ ಜೀಪ್, ಇನ್ನು ಮೇಲೋಗುತ್ತೆ. ಬೆಟ್ಟ ಹತ್ತುತ್ತಾ ಇರ್ಬೇಕಾದ್ರೆ, ವೆಹಿಕಲಲ್ಲಿ ಕೂತಿರ್ಬೇಕಾದ್ರೆ ಕಿವಿ ಬ್ಲಾಕ್ ಆಗುತ್ತೆ.
ನೀವು KSRTC bus ನೋಡೋ ಮುಕ್ಕರಿತೈತೆ ಹೋಗಕ್ಕೆ.
ಅಂದರೆ ಅದೆಲ್ಲರಿಗೂ ಕಾಮನ್ ಆಗಿ ಘಾಟ್ ಸೆಕ್ಷನಲ್ಲಿ ಆ ಕಾಮನ್ ಆಗಿ ಆಗುತ್ತೆ ಅದು, ಕಿವಿ ಬ್ಲಾಕ್ ಆಗೋಂಥದ್ದು ಅವೆಲ್ಲ ಘಾಟ್ ಸೆಕ್ಷನಲ್ಲಿ ಆಗುತ್ತೆ.
ಡ್ರೈವರ್ ತಂಗಿ
ನಿಮ್ದು
ಬಟ್ಟು ಈಗ
ಅವಾರ್ಡ್ ಕೊಟ್ರು ಅವ್ರಿಗೆ.
ನಿಮ್ದು ಸರ್?
ನೋಡಿ ಜೀಪ್ ಹತ್ತಿಸ್ತಾ
ಮೈಸೂರು.
ನಾವು ಮೈಸೂರು,
ಇದ್ದಾರೆ.
ಮೈಸೂರಲ್ಲಿ ಎಲ್ಲಿ ಸರ್?
ವಿಜಯನಗರ.
ನಾನಂತೂ ಆ ಕಡೆ ಈ ಕಡೆ, ಈ ಕಡೆ ಆ ಕಡೆ ಎಲ್ಲ ನೋಡ್ತಾ ಇದ್ದೆ, ಏನಾದ್ರು ಸಿಗ್ಬೋದೇನೋ, ಯಾವ್ದಾದ್ರು ಪ್ರಾಣಿ ಬರ್ಬೋದೇನೋ, ಆ ನೋಡೋ ಪುಣ್ಯನಾದ್ರು ನಮಗೆ ಸಿಗುತ್ತಾ, ಇಲ್ಲ ಚಿರತೆ ಹುಲಿ
ಬ್ರೇಕ್ ಫೇಲ್ ಡೌನ್ ಅಲ್ಲಿ ಅವಾಯ್ಡ್ ಮಾಡಿ ಕರೆಕ್ಟಾಗಿ ನಿಲ್ಸಿದ್ದಾರೆ. ಒಳ್ಳೆ ಅವಾರ್ಡ್ ಕೊಟ್ರು ಡ್ರೈವರ್ಗೆ.
ಹೌದಾ?
ಏನಾದ್ರು ಸಿಗ್ಬೋದೇನೋ ಅನ್ನೋ ಒಂದು ಕ್ಯೂರಿಯಸ್.
ಎಲ್ಲ ಕೆಳಗೆ ಕೆಳಗಡೆ.
ಬುಲ್ಡೇಜರ್
KSRTC bus
Hitachi ನಿಂತಿದೆ ಒಂದು. ಸೊ ನನ್ನ ಜರ್ನಿ
ಎಲ್ಲೂ ಪ್ರಾಣಿ ಕಾಣಿಸ್ತಾ ಇಲ್ವಾ?
ನಿನ್ನೆ ಟೈಗರ್ ಸಿಕ್ಕಿತ್ತು ಸರ್.
ಹೋಗ್ತಾ ಇದೆ. ಸೊ ನೋಡೋಣ ಮುಂದೆ ಏನಾದ್ರು ಸಿಗ್ಬೋದಾ ಅಂತ.
ಸಿಗುತ್ತಾ?
ಒಂದು 4:30ರಲ್ಲಿ ಸಿಕ್ಕಿತ್ತು ಟೈಗರ್.
ಸೊ ಬಟ್ ಇಲ್ಲಿಗೆ ಬರೋರಿಗೆ ನಾನು ಒಂದು ರಿಕ್ವೆಸ್ಟ್ ಮಾಡ್ಕೊತೀನಿ, ದಯವಿಟ್ಟು
ಅಟ್ಯಾಕ್ ಎಲ್ಲ ಮಾಡಲ್ಲ ಅಲ್ವಣ್ಣ?
ಆ ಥರ ಏನ್ ಪ್ರಾಬ್ಲಮ್ ಮಾಡಿಲ್ಲ ಮೇಡಮ್.
ಪ್ಲಾಸ್ಟಿಕ್ ಕವರ್ಸ್ಗಳು ಹಾಗೇ ಟಿಫಿನ್
ಮೇಲ್ಗಡೆ ಕೆಳಗಡೆ ಹೋಗ್ತಾ ಇರುತ್ತೆ, ಟೈಮ್ ಪಾಸ್ ಆಗ್ತಾ
ಏನಾಗ್ತದೆ
ಬಾಕ್ಸಲ್ಲಿ ಊಟ ತರೋದಾಗಲಿ ಅದೆಲ್ಲ
ಇರ್ತಾನೆ ಅಷ್ಟೇ.
ಮಧ್ಯದಲ್ಲಿ ಹೋಗುತ್ತೆ.
ದಯವಿಟ್ಟು ಮಾಡೋಕ್ಕೆ ಹೋಗ್ಬಿಡಿ.
ಬಟ್ ಯಾರಿಗೂ ಏನು ತೊಂದರೆ ಮಾಡಿಲ್ಲ.
ಯಾಕೆ ಅಂತಂದರೆ ನೀಟಾಗಿ ಮೇಂಟೈನ್ ಆಗಿದೆ, ಹಂಗೆ ನಮ್ಮ ಪ್ರಕೃತಿ ಅಷ್ಟೇ ನೀಟಾಗಿರಲಿ.
ಜನಗಳು ಕೆಲಸ ಮಾಡ್ತಾರಲ್ಲ ಅವ್ರಿಗೆ.
ಅವ್ರಿಗೆ ಏನಿಲ್ಲ ಮೇಡಮ್.
ಪ್ಲಾಸ್ಟಿಕ್ ಕವರ್ಗಳನ್ನ ಎಸೆಯೋದಾಗಿರ್ಬೋದು ಅದೆಲ್ಲ ದಯವಿಟ್ಟು ಮಾಡೋಕ್ಕೆ ಹೋಗ್ಬಿಡಿ.
ಅಂದ್ರೆ ಜನ ಸೌಂಡ್ ಇದ್ರೆ ಮೇಡಮ್ ಹತ್ರ ಬರಲ್ಲ ಅದು. ಒಬ್ರು ಇಬ್ರು ಇದ್ರೆ ಅಟ್ಯಾಕ್ ಮಾಡುತ್ತೆ, ಬಟ್ ಜನ ಜಾಸ್ತಿ ಇದ್ರೆ ಅಟ್ಯಾಕ್ ಮಾಡಲ್ಲ.
ಡ್ರೈವರ್ ಹೇಳಿದ್ದು ನೀವು ಕೇಳಿಸ್ಕೋಬೋದು, ಒಬ್ಬರು ಇಬ್ಬರಿದ್ರೆ ಇನ್ ಕೇಸ್ ಅಟ್ಯಾಕ್ ಮಾಡುತ್ತೆ ಪ್ರಾಣಿಗಳು ಯಾವುದೇ ಆದರೂ. ಬಟ್ ಜನ ಜಾಸ್ತಿ ಇದ್ದಾಗ ಯಾವುದೇ ಪ್ರಾಣಿಗಳು ಅಟ್ಯಾಕ್ ಮಾಡಲ್ಲ. ಯಾಕಂದರೆ ಜನ ಜಾಸ್ತಿ ಇರೋದು ನೋಡಿ ಭಯ ಪಟ್ಕೊಂಡು ಹೋಗ್ಬಿಡುತ್ತೆ ಅನ್ನೋ ಥರ ಹೇಳ್ತಿದ್ದಾರೆ. ಬಟ್ ಅದು ನಿಜಾನೇ.
ಅಲ್ಲಿ ಬ್ರೇಕ್ ಫೇಲ್ ಆಗಿ ಕರೆಕ್ಟಾಗಿ ಬಂದು ಅವಾಯ್ಡ್
ಈಗ ಒನ್ ಬೈ ಒನ್ ಜೀಪ್ ಹೋಗ್ತಾ ಇದೆ. ನಮಗಿಂತ ಮುಂಚೆನೇ ಓಡ್ತು ಈ
ಇಲ್ಲ ಅಲ್ಲ
ಆ ಡ್ರೈವರ್ಗೆ ಅವಾರ್ಡ್
ಜೀಪು. ಓ KSRTC bus. ಯಾಕಂದರೆ ಬಸ್ಸು ಲೋಡ್ ಜಾಸ್ತಿ ಇರೋದ್ರಿಂದ ನಿಧಾನಕ್ಕೆ ಹತ್ತುತ್ತೆ. ಬೆಟ್ಟ ತುಂಬ ಅಪ್ಪಿದೆ, ಸೊ ಅದಕ್ಕೋಸ್ಕರ ಅದು ನಿಧಾನಕ್ಕೆ ಹತ್ತುತ್ತೆ. ಡ್ರೈವರ್ಗೊಂದು ನಾಯಿ ಮಾಡೋಣ.
ಮುಂಚೆ ಎಲ್ಲ ಇಷ್ಟು ಇರ್ತಿರ್ಲಿಲ್ಲ.
ಓ ಹಾಗೆ ಇನ್ನೊಂದು ಇನ್ಸಿಡೆನ್ಸ್ ನಡೆದಿತ್ತಂತೆ ಇಲ್ಲಿ. KSRTC bus ಇಲ್ಲ tempo travels, I don't know actually, ಸರಿಯಾಗಿ ಅದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ.
3 ದಿನ ಸ್ಟಾಪ್ ಮಾಡ್ಬಿಡ್ತಾರೆ ಸರ್ ಇವಾಗ.
ಸೊ ಯಾರೋ
ಯಾಕೆ?
ನೋಡಿ ಹೆಂಗೈತೆ.
ಹೇಳಿದ್ರು ಡ್ರೈವರ್ ನನಗೆ, ಸೊ ಡೌನ್ ಬರಬೇಕಾದ್ರೆ ಬ್ರೇಕ್ ಫೇಲ್ಯೂರ್ ಆಗಿತ್ತಂತೆ.
ನೀವು ಒಂದ 3 ದಿನ ಸುತ್ತಾ ಇರೋದು ಗಾಡಿ.
ಬ್ರೇಕ್ ಫೇಲ್ಯೂರ್ ಆದಾಗೆ ಅವರು ಒಂದು ಕಲ್ಲಿಂದ ಅದನ್ನ ಕಂಟ್ರೋಲ್ ಮಾಡಿದ್ದಾರೆ. ಅಷ್ಟು ಜನದ ಜೀವ ಉಳಿಸಿದ್ದಕ್ಕೆ ಅವ್ರಿಗೆ ಪ್ರೈಸ್ ಏನೋ ಕೊಟ್ರಂತೆ. ಸೊ ತುಂಬ ಡೌನ್ ಇರುತ್ತೆ, ಬ್ರೇಕ್ ಫೇಲ್ಯೂರ್ ಆಯಿತು ಅಂತಂದರೆ ಯಬ್ಬ ಜೀವ ಹೋದಂಗೆ ಆಗ್ಬಿಡುತ್ತೆ. ಆ ಡೌನಲ್ಲಿ ಯಬ್ಬ, ನೆನ್ಸ್ಕೊಳ್ಳೋಕ್ಕೆ ಭಯ ಆಗುತ್ತೆ. ಬಟ್ ಅಷ್ಟು ಜೀವನ ಉಳಿಸಿರೋ ಆ ಡ್ರೈವರ್ ಸೀರಿಯಸ್ಲಿ ಗ್ರೇಟ್ ಅವ್ರು ಆ್ಯಕ್ಚುಲಿ. ನೋಡಿ, ನಮ್ಮ ಮುಂದೆ ಒಂದು ಜೀಪ್ ಹೋಗ್ತಾ ಇದೆ, ಹಾಯ್ ಮಾಡ್ತಾ ಇದ್ದಾರೆ.
ಯಾವಾಗಾರು ಆನೆಗಳೇನಾದ್ರು ಅಟ್ಯಾಕ್ ಮಾಡಿರೋದು ಇದೆಯಾ ಅಣ್ಣ ಇಲ್ಲಿ?
ಆ ಥರ ಏನ್ ಮಾಡಿಲ್ಲ, ಯಾವ ಪ್ರಾಣಿನೂ ಆ ಥರ ಪ್ರಾಬ್ಲಮ್ ಮಾಡಿಲ್ಲ ಸರ್ ಇಲ್ಲಿ.
ಯಾವ್ದಾದ್ರು ಪ್ರಾಣಿ ಸಿಗುತ್ತಾ ಅನ್ನೋ ನಿರೀಕ್ಷೆಲಂತೂ ನಾನಿದ್ದೀನಿ, ಬಟ್ ಯಾವುದು ಕಣ್ಣಿಗೆ ಕಾಣಿಸ್ತಾ ಇಲ್ಲ.
ಇದು ದೇವಸ್ಥಾನ ಕಟ್ಟೆ ತನಕನೂ ಬರ್ತದೆ ಆನೆ, ಅಲ್ಲೇ ತನಕನೂ
ದೇವಸ್ಥಾನ ಹತ್ರನೇ ಒಂದು
ಸ್ಲೋ ಆಯಿತು ಜೀಪು.
ಬರ್ತದೆ. ಏನು ಮಾಡಲ್ಲ,
ದೇವಸ್ಥಾನ ಹತ್ರನೇ ಬರುತ್ತೆ ಒಂದು ಕಾಡಾನೆನೆ ಅದು.
ನೋಡೋಣ ನೋಡೋಣ ನೋಡೋಣ, ಗೇರ್ಸ್ ಚೇಂಜ್
ಹತ್ರದಲ್ಲಿ ಬಂದ್ರೆ ಏನು ಮಾಡಲ್ಲ.
ಏನು
ಮಾಡ್ಕೊತಾ ಇದ್ದಾರೆ.
ಹಾ,
ಮಾಡಲ್ಲ ಅದು.
ದಂತ ಉದ್ದ ಇದೆ ಎರಡು.
ಹ್ಞೂ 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 ಹ್ಞೂ
ಲಾಸ್ಟ್ ಟೈಮ್ ನಾವು ಬಂದಾಗ ಅಷ್ಟೇ, ಅದು ಪಾಡಗದ್ ಬರ್ತದೆ, ವೆಹಿಕಲ್ ಹೆಂಗಿರ್ತದೆ.
ನಿನ್ನ ಸಂಜೆ ಡೈಲಿ ಬರುತ್ತೆ ಅದು.
ಆ ಜೀಪ್ ಹೋಗ್ಬೇಕಾದ್ರೆ ಏನೋ ಒಂಥರ ಕಳೆ ಕಣ್ರಿ.
ಯೂಟ್ಯೂಬ್ ಅಲ್ಲಿ ಹಾಕಿದ್ದಾರೆ ಮಂಜು ಆ ವಿಡಿಯೋ, ಆನೆ ಪಕ್ಕದಲ್ಲೇ ಇದೆ, ದೇವಸ್ಥಾನ ಪಕ್ಕದಲ್ಲೇ, ಜನ ಎಲ್ಲ ಹತ್ರದಲ್ಲೇ ಇದೆ, ಪುಟ್ ಪುಟ್ ಮಕ್ಳು ಇಟ್ಕೊಂಡವ್ರೆ.
ಆ ಫಾರೆಸ್ಟ್ ಜೀಪ್ ಇರುತ್ತಲ್ಲ, ಅದು ಹೋಗ್ಬೇಕಾದ್ರೆ ಆ ಜೀಪಲ್ಲಿರೋ ಏನೋ ಒಂದು ಫಾರೆಸ್ಟ್ ಡಿಪಾರ್ಟ್ಮೆಂಟು ಸಖತ್ತಾಗಿರುತ್ತೆ ಮಾತ್ರ, ಅದು ನೋಡೋಕ್ಕೆ ಖುಷಿ ಆಗುತ್ತೆ.
ಸರ್, ಮಧ್ಯಾಹ್ನದೊತ್ತು ಹಿಂಗೆ ಇರುತ್ತಾ ವೆದರು?
ಎಲ್ಲಾ ಟೈಮಲ್ಲೂ ಇದೇ ಇರುತ್ತೆ ಸರ್. ಕ್ಲೈಮೇಟ್ ಹಿಂಗೆ ಇದ್ರೆ ಇರುತ್ತೆ, ಬಿಸಿಲು ಇದ್ಬಿಟ್ರೆ ಸ್ವಲ್ಪ
ಹ್ಮ್ ಹ್ಮ್
ಸ್ವಲ್ಪ ಇರ್ತದೆ.
ಇದಾಗುತ್ತೆ.
ದೇವಸ್ಥಾನ ಒಳಗೆ ತಣ್ಣಗಿರ್ತದೆ, ಒಳಗೆ ತಣ್ಣಗಿರ್ತದೆ.
ದೇವಸ್ಥಾನದೊಳಗೆ.
ಬಿಸಿಲು ಆಚೆ ಕಡೆ ಹೊಡೆದ್ರೂ ಒಳಗಡೆ ಫ್ರಿಜ್ಜಲ್ಲಿ ಇದ್ದಂಗೆ ಇರ್ತದೆ.
ಫೈನಲಿ ಹಿಮವಾದ ಗೋಪಾಲಸ್ವಾಮಿ ದೇವಸ್ಥಾನಕ್ಕೆ ಎಂಟ್ರಿ ಕೊಡ್ತಿದೀವಿ. ಫುಲ್ಲು ವೆದರ್ ಸಿಕ್ಕಾಪಟ್ಟೆ ಕೋಲ್ಡ್ ಇದೆ.
ಚಿಲ್ಲಾಗಿದೆ, ಚಿಲ್ಲಾಗಿದೆ ಫುಲ್ಲು.
ಫುಲ್ಲು ಚಿಲ್ಲಾಗಿದ್ಯಾ? ಚಿಲ್ಲಾಗಿದೆ. ಗೋವಿಂದ. ಓಹೋ, ಎಂಟ್ರಿ ಕೊಡ್ತಿದ್ದಂಗೆ ರಶ್ಶು, ಕ್ಯೂ, ಜನ.
ಏನಿಲ್ಲ, ಬೈತಾರೆ
ವಾ, ವಂಡರ್ಫುಲ್ ಪ್ಲೇಸ್ ನೋಡ್ಬೋದು.
ಇನ್ನೂ ಬಂದಿಲ್ಲ, ಚಳಿ ಅಂದ್ಬಿಟ್ಟು ಬಂದಿಲ್ಲ.
ಆನೆಗಳು ಕೂಡ ಚಳಿ ಅಂತ ಬಂದಿಲ್ಲ. ಏನಾಗಿದೆ?
ಚಳಿ ಅಂತ ಬಂದಿಲ್ಲ.
ಚಳಿ ಅಂತ ಬಂದಿಲ್ಲ ಹೇಳಿತಾ.
ನಮಗೆ ಆಗ್ತಾ ಇಲ್ಲ, ಬಟ್ಟೆ ಹಾಕಿಲ್ಲ, ಬಟ್ಟೆ ಹಾಕೊಳ್ಳಿಲ್ಲ, ಅದಕ್ಕಾಗಲ್ವಾ?
ಇಲ್ಲಿ ಇದು ತೇರು, ದೇವಸ್ಥಾನದ ತೇರು. ಆನೆ ಎಲ್ಲಿ ಬರುತ್ತೆ? ಇಲ್ಲೇ ಬರೋದಾ? ಸೈಡು.
ದೇವಸ್ಥಾನದಲ್ಲಿ ನಿಲ್ತಿದ್ದಂಗೆ ಸಿಕ್ಕಾಪಟ್ಟೆ ಗಾಳಿ, ಸಿಕ್ಕಾಪಟ್ಟೆ ಗಾಳಿ ಮಾತ್ರ. ಒಳ್ಳೆ ಎಕ್ಸ್ಪೀರಿಯನ್ಸು. ಗಾಳಿಗೆಲ್ಲ ಆ್ಯಕ್ಚುಲಿ ಗಾಳಿಗೆಲ್ಲ ತೂರ್ತಾ ಇದ್ದಾರೆ ಅವ್ರು. ನೋಡ್ತಿರ್ಬೋದು ನೀವು ಬಟ್ಟೆ, ಟೀ ಶರ್ಟ್ಸ್, ಬಟ್ಟೆಗಳೆಲ್ಲ ಹೆಂಗೆ ಹಾರ್ತಾ ಇದೆ ಅಂತ. ಅಯ್ಯೋ, ಮಾತ್ರ ಒಳ್ಳೆ ಎಕ್ಸ್ಪೀರಿಯನ್ಸ್ ಕಣ್ರಿ ಮಾತ್ರ. ಈ ದೇವಸ್ಥಾನಕ್ಕೆ ಬರೋದನ್ನ ಯಾರೂ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ತುಂಬ ಅದ್ಭುತವಾದ ಎಕ್ಸ್ಪೀರಿಯನ್ಸು. ಬೆಟ್ಟದ ಕೆಳಗೆ ತುಂಬ ಬಿಸಿಲಿದ್ರೆ ಇಲ್ಲಿ ತುಂಬಾ ಕೋಲ್ಡ್ ಇರುತ್ತೆ. ಐಸ್ ಒಳಗೆ ಎಲ್ಲೋ ನಾವು ಹಿಮಾಲಯಕ್ಕೇನೋ ಹೋಗಿದ್ದೀವಿ ಅನ್ನೋ ಫೀಲ್ ಅಷ್ಟು ಫೀಲ್ ಆಗುತ್ತೆ ಮಾತ್ರ. ಫುಲ್ಲು ಕೋಲ್ಡು, ಚಳಿ ಚಳಿ ಸಖತ್ತಿರುತ್ತೆ ಮಾತ್ರ. ಹಿಮವಾದ ಗೋಪಾಲಸ್ವಾಮಿ ದೇವಸ್ಥಾನ. ಸೊ ಇವಾಗ ಒಳಗಡೆ ಎಂಟ್ರಿ ಕೊಡ್ತಾ ಇದ್ದೀನಿ. ಸೊ ಕ್ಯೂ ತುಂಬ ಇದೆ.
ಪ್ರತಿಯೊಬ್ಬರಿಗೂ ಇಲ್ಲಿ ಊಟದ ವ್ಯವಸ್ಥೆ ಕೂಡ ಇರುತ್ತೆ. ಈ ಚಳಿಯೊಳಗೆ ಬಿಸಿ ಬಿಸಿ ಪೊಂಗಲ್ ತಿಂತಿದ್ರೆ ಅದರಲ್ಲಿರೋ ಮಜಾನೇ ಬೇರೆ. ಆಹಾ.
ಅಡುಗೆ ರೆಡಿ ಆಗ್ತಾ ಇದೆ. ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲ, ಸೊ ನಾನು ಒಳಗಡೆ ಕ್ಯಾಮ್ರಾ ತೊಗೊಂಡೋದು ಕಷ್ಟ ಇದೆ. ಅಲ್ಲೇ ಹಾಕ್ಬಿಟ್ಟಿದ್ದಾರೆ ಕ್ಯಾಮ್ರಾ ತೊಗೊಂಡೋಗಿಲ್ಲ ಅಂತ. ಸೊ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ, ಹೊರ್ಗಡೆ ನಾನು ವೀಡಿಯೋ ಮಾಡ್ತೀನಿ. ಆಹಾ, ಈ ಚಳಿಲಿ ಈ ವೆದರಲ್ಲಿ ಬಿಸಿ ಬಿಸಿ ಪೊಂಗಲ್ ತಿಂತಾಯಿದ್ರೆ ಅದರಲ್ಲಿರೋ ಮಜಾನೇ ಬೇರೆ. ದೇವ್ರ ಪ್ರಸಾದ ಸಖತ್ತಾಗಿರುತ್ತೆ ಮಾತ್ರ. ನಾನು ಆ್ಯಕ್ಚುಲಿ ಎರಡೆರಡು ಸಲ ಹಾಕಿಸ್ಕೊಂಡು ತಿಂದೆ. ಅಲ್ಲಿ ನನಗೆ ಆ್ಯಕ್ಚುಲಿ ದೂರದಲ್ಲಿ ಒಂದು ಬಂಡೆ ಥರ ಕಾಣಿಸ್ತು. ಆಮೇಲೆ ಅದನ್ನು ಝೂಮ್ ಮಾಡಿ ನೋಡಿದಾಗ ಅದು ಆನೆ ಅಂತ ಗೊತ್ತಾಯಿತು. ಬಟ್ ಅಲ್ಲಿ ಆನೆ ಇದೆ, ಅಲ್ಲಿ ತುಂಬ ದೂರದಲ್ಲಿ ಆನೆ ಇದೆ. ಅಲ್ಲಿ ಯಾರನ್ನೋ ಕೇಳಿದಾಗ ಆನೆ ಎಷ್ಟು ಗಂಟೆಗೆ ಬರುತ್ತೆ ಅಂತ. ಸೊ ಇಲ್ಲಿ ಆನೆ ಒಂದು ಮಧ್ಯೆ ನಾನು ಇವಾಗ ಆ್ಯಕ್ಚುಲಿ ಬೆಳಗ್ಗೆ ಪ್ರೆಸೆಂಟ್ ನಾನು ಇರೋದು ಟೈಮಿಂಗ್ಸ್ ಬಂದು 10:45 ಏನೋ, 10:45 11 ಗಂಟೆ ಈ ಸಮಯದಲ್ಲಿ ನಾನು ಇದ್ದೀನಿ. ಸೊ ಆನೆ ಒಂದು 3 ಗಂಟೆ 4 ಗಂಟೆ ಆಗುತ್ತಂತೆ ಈ ಕಡೆ ಬರೋದಕ್ಕೆ.
ನಂಬಿದ ಮನೆಯಲ್ಲಿ ನಲಿವ ನಿಜ ದೈವ ನೀನೇ ಸ್ವಾಮಿ. ಸಿರಿತನದ ಸಿಹಿಯ ಕೇಳಿ ಬಡತನದ ಸೇಗೆಯ ತಾಳೆ, ನಿನ್ನ ಪಾದ ಸೇವೆಗೆಂದೇ ಮುಡಿಪಾಯ್ತು ನನ್ನಿ ಬಾಳೆ. ನಾ ಮಾಡಿದಂತ ಪಾಪ ಪರಿಹರಿಸು ದೇವಾ, ನಾ ಮಾಡಿದಂತ ಪಾಪ ಪರಿಹರಿಸು ದೇವಾ.
ಫೈನಲಿ ಹಿಮವಾದ ಗೋಪಾಲಸ್ವಾಮಿ ಬೆಟ್ಟದ ಜರ್ನಿ ಮುಗೀತು. ಯಾಕೆಂತಂದರೆ ಇಲ್ಲಿ ಜನ ಬರ್ತಾ ಇರ್ತಾರೆ. ಹಾಗೆ ನಾವು ಈ ಜನಗಳು ಎಷ್ಟು ಬೇಗ ನಾವು ಕೆಳಗಡೆ ಇರ್ತೀವಿ, ಕೆಳಗಡೆ ಇರೋರಿಗೆ ಇಲ್ಲಿ ದರ್ಶನ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ಯಾಕಂದರೆ ಪಾಪ ಅವರು ವೆಯ್ಟ್ ಮಾಡ್ತಿರ್ತಾರೆ ಕ್ಯೂ ನಿಂತ್ಕೊಂಡು. ಇಲ್ಲಿ ಎಷ್ಟು ಜನ ಬೇಗ ಬಂದು ದೇವ್ರ ದರ್ಶನ ಮಾಡಿಕೊಂಡು ಸ್ವಲ್ಪ ವೆದರ್ನ ಎಂಜಾಯ್ ಮಾಡಿಕೊಂಡು ಆದಷ್ಟು ಬೇಗ ಕೆಳಗಿಳಿದಷ್ಟು ಅಲ್ಲಿ ಕೆಳಗಡೆ ಇರುವಂಥ ಜನರು ಮೇಲ್ ಬಂದು ದರ್ಶನ ಮಾಡ್ತಾರೆ. ಸೊ ಫೈನಲಿ ಇದೇ ಥರ ಕಾರ್ಯಕ್ರಮಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಹಾಗೆ ನಿಮಗೇನಾದ್ರು ಅನಿಸಿದ ಅನಿಸಿಕೆನ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ. ನಾನು ನಿಮ್ಮ ಮಂಜೇಶ್, Loginnewz.